ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಜೀವನ ಅನ್ನೋದು ಪಲಾಯನ ಅಲ್ಲ. ಜೀವನ ಬದುಕಿಗೆ ಬೆನ್ನು ಹಾಕಿ ಹೋಗೋದು ಅಲ್ವೇ ಅಲ್ಲ, ಬದುಕನ್ನು ದಿಟ್ಟವಾಗಿ ಎದುರಿಸೋದೇ ಜೀವನ ಅಂತ ಅನ್ಸ್ಕೊಳ್ಳುತ್ತೆ. ತುಂಬ ಸಂದರ್ಭದಲ್ಲಿ ಇದನ್ನು ತುಂಬ ಧರ್ಮಗಳ ಹೆಸರಿನಲ್ಲಿ ನಮ್ಮ ದಾರಿ ತಪ್ಪಿಸುವಂಥ ಕೆಲಸವನ್ನು ನಮ್ಮ ಸುತ್ತಮುತ್ತಲಿನವರು ಮಾಡ್ತಾ ಇರ್ತಾರೆ. ನಿಜವಾದ ಧರ್ಮ ಜೀವನದ ಪಲಾಯನವನ್ನು ಹೇಳ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಭೌತಿಕವಾಗಿ ನಾವು ಎಷ್ಟೇ ಸಭ್ಯರಂತೂ ಕಂಡರೂ ಆಂತರಂಗಿಕವಾಗಿ ನಮ್ಮ ಆಲೋಚನೆಗಳು ಎತ್ತೆತ್ತಲೋ ಓಡಾಡ್ತಾನೆ ಇರ್ತವೆ ಅಲ್ವಾ. ಎಲ್ಲವನ್ನೂ ಬಿಟ್ಕೊಂಡಿದ್ದೇವೆ ಅಂತ ಅಂದ್ಕೊಂಡ್ರೂ ಸಹ, ಎಲ್ಲವನ್ನೂ ಬಿಟ್ಟು ಬಿಡ್ತೇವೆ ಅಂತ ಅಂದ್ಕೊಂಡ್ರೂ ಸಹ, ಯಾವುದನ್ನು ಬಿಡ್ತೀವಲ್ಲ ಅದನ್ನೇ ಮನಸ್ಸು ಬಯಸ್ತಾ ಇರುತ್ತೆ, ಅದನ್ನೇ ಮನಸ್ಸು ತುಡಿತಾ ಇರುತ್ತೆ, ಅದನ್ನೇ ಮನಸ್ಸು ಯೋಚಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲವನ್ನೂ ಬಿಟ್ಟು ಸನ್ಯಾಸತ್ವ ತಗೊಂಡ್ಬಿಡ್ತೀನಿ, ಆಧ್ಯಾತ್ಮ ಸಾಧನೆಗೆ ಇಳಿದು ಬಿಡ್ತೀನಿ, ಇದೆಲ್ಲವೂ ಏನೋ ನಶ್ವರ, ಈ ರೀತಿಯ ಭಾವನೆಗಳನ್ನು ಮಾಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ. ಅದರ ಬದಲಾಗಿ ನಮಗೆ ನಾವು ಒಂದು ಚೌಕಟ್ಟನ್ನು ಹಾಕ್ಕೊಂಡು ಇಂಥದನ್ನೇ ಮಾಡ್ತೀವಿ ಎನ್ನುವ ನಿರ್ಧಾರದೊಂದಿಗೆ ಎಲ್ಲವೂ ಬೇಕು, ಆದರೆ ಒಳ್ಳೆಯದೂ ಬೇಕು ಅನ್ನುವಂಥ ಮನಶ್ಚಿಂತನೆ ಇದೆಯಲ್ಲ, ದೃಢ ಸಂಕಲ್ಪದ ಸಂಕಲ್ಪ ಇದೆಯಲ್ಲ, ಅದು ನಿಜವಾದಂಥ ಆಧ್ಯಾತ್ಮಿಕವಾದಂಥ ಸಾಧನೆ ಅನ್ನಿಸ್ಕೊಳ್ಳುತ್ತೆ. ಬೇಕಿದ್ರೆ ನೋಡಲಿ, ಯಾವುದನ್ನು ನಾವು ಹೆಚ್ಚು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಡ್ತೀವೋ ಅದನ್ನೇ ನಮ್ಮ ಮನಸ್ಸು ಬಯಸ್ತಾ ಇರುತ್ತೆ. ಮಕ್ಕಳನ್ನ ನೋಡಿದ್ರೆ ಇದು ಬೇಗ ಅರ್ಥ ಆಗುತ್ತೆ, ಏನು ಮಾಡಬೇಡ ಅಂತ ಮಕ್ಕಳಿಗೆ ಹೇಳ್ತಾ ಇರ್ತೀವಲ್ಲ, ಅದನ್ನೇ ಮಕ್ಕಳು ಮಾಡ್ತಾರೆ. ಅದರ ಬದಲು ಇದು ಹೀಗೆ ಮಾಡಿದರೆ ಹೀಗಾಗತ್ತೆ, ಅದನ್ನು ಹಾಗೆ ಮಾಡಿದರೆ ಹಾಗಾಗತ್ತೆ ಅನ್ನುವಂಥ ಅರಿವನ್ನು ಮಕ್ಕಳಲ್ಲಿ ಮೂಡಿ ಮೂಡಿಸಿ ಕೊನೆಯ ಪಕ್ಷ ಅದನ್ನು ಎದುರುಗಡೆ ತೋರಿಸಿ ಅನುಭವ ಅಥವಾ ಕಥೆಯನ್ನು ಅವರಿಗೆ ಹೇಳಿ ವಿವರಿಸಿದರೆ ಮಕ್ಕಳು ಅದನ್ನು ಮಾಡೋದು ನಿಲ್ಲಿಸ್ತಾರಲ್ವ. ಹಾಗೆ ನಮ್ಮ ಮನಸ್ಸಿಗೆ ಯಾವುದನ್ನು ಮಾಡಿದರೆ ಏನಾಗುತ್ತೆ ಅನ್ನುವಂಥ ಅರಿವನ್ನು ಮೂಡಿಸೋ ಮೂಡಿಸ್ಕೊಳ್ಳುವಂಥ ಕೆಲಸವನ್ನು ಬೇರೆ ಯಾರೋ ನಮ್ಮ ಜೀವನದಲ್ಲಿ ಮಾಡಲ್ಲ, ಅದನ್ನು ನಮಗೆ ನಾವೇ ಮಾಡ್ಕೊಳ್ಬೇಕಾಗತ್ತೆ, ಮನಸ್ಸನ್ನು ಅದನ್ನು ರೂಢಿಸ್ಕೊಳ್ಬೇಕಾಗತ್ತೆ. ಇಷ್ಟು ಮಾಡಿದರೆ ನಾವು ಖಂಡಿತವಾಗಿ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಏನೂ ಯೋಚನೆ ಮಾಡಬೇಡಿ, ಬದುಕಿನಲ್ಲಿ ಯಾವುದು ನೆಗೆಟಿವ್ ಅನ್ನುವಂಥದ್ದಿಲ್ಲ, ಬೇಡದ್ದು ಅನ್ನುವಂಥದ್ದಿಲ್ಲೇ ಇಲ್ಲ. ಎಲ್ಲದೂ ಬೇಕು, ಆದರೆ ಯಾವುದು ಎಷ್ಟು ಬೇಕು ಅನ್ನುವಂಥ ಸ್ಪಷ್ಟ ಅರಿವು ನಮ್ಮೊಳಗಿದ್ದರೆ ನಾವು ಖಂಡಿತ ಮುಂದೆ ಸುಲಭದಲ್ಲಿ ಸಾಗ್ತೀವಿ. Thank you very much.